ದೈವ ಸನ್ನಿಧಿಯ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ನಮ್ಮ ಕ್ಷೇತ್ರ ದರ್ಶನ ಶಿವಗಂಗೆ ಬೆಟ್ಟ. ಶಿವಗಂಗೆ ಬೆಟ್ಟ ಸಮುದ್ರ ಮಟ್ಟದಿಂದ ಸಾವಿರದ ಮುನ್ನೂರ ಎಂಬತ್ತು ಮೀಟರ್ ಎತ್ತರದಲ್ಲಿದೆ. ಇದು ಬೆಂಗಳೂರು ನಗರದಿಂದ ಐವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಶಿವಗಂಗೆ ಬೆಟ್ಟವೂ ಒಂದಾಗಿದೆ. ಬೆಂಗಳೂರು ಪೂಣಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಡಾಬಸ್ಪೇಟೆಯಿಂದ ಸರಿಸುಮಾರು ಎಂಟು ಕಿಲೋಮೀಟರ್ ಹಾಗೂ ತುಮಕೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಬೆಟ್ಟದ ಮೇಲೆ ಗಂಗಾಧರೇಶ್ವರನ ದೇವಾಲಯವಿದೆ. ಬೆಟ್ಟದ ಪ್ರಾರಂಭದಲ್ಲಿ ಶಿವನ ದೇವಾಲಯವಿದೆ. ಇಲ್ಲಿ ಶಿವಲಿಂಗದ ಮೇಲೆ ತುಪ್ಪವನ್ನು ಹಾಕಿದರೆ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತದೆ ಎಂದು ಪ್ರತೀತಿ ಇದೆ. ಹಾಗೆಯೇ ಇಲ್ಲಿ ಒಂದು ಸಣ್ಣ ಸುರಂಗವಿದೆ. ಈ ಸುರಂಗದಲ್ಲಿ ಮುಂದುವರೆದರೆ ಶ್ರೀರಂಗಪಟ್ಟಣ ತಲುಪಬಹುದು ಎಂಬ ನಂಬಿಕೆ ಇದೆ. ಬೆಟ್ಟದಲ್ಲಿ ಸ್ವಲ್ಪ ಮೇಲೆ ಏರಿದರೆ ಒಳಕಲ್ಲು ತೀರ್ಥ ಎನ್ನುವ ಮತ್ತೊಂದು ಸ್ಥಳವಿದೆ. ಇಲ್ಲಿರುವ ಒಳಕಲ್ಲಿನಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿಯೂ ಸಹ ನೀರು ದೊರೆಯುತ್ತದೆ. ಹಾಗೆ ಕಡಿದಾದ ಬೆಟ್ಟವನ್ನು ಏರುತ್ತಾ ಹೋದರೆ ಒಂದು ಶಿವಪಾರ್ವತಿಯ ದೇವಸ್ಥಾನವಿದೆ. ಅಲ್ಲಿ ದ್ವಾದಶ ಜ್ಯೋತಿರ್ಲಿಂಗವೂ ಇದೆ. ಹಾಗೆ ಮುಂದೆ ಕಡಿದಾದ ಬೆಟ್ಟವನ್ನು ಏರುತ್ತಾ ಹೋದರೆ ಎತ್ತರವಾದ ಬಂಡೆಯ ಮೇಲೆ ನಂದಿಯ ವಿಗ್ರಹವಿದೆ. ಇದನ್ನು ಪ್ರದಕ್ಷಿಣೆ ಹಾಕುವುದೇ ಒಂದು ಸಾಹಸದ ಕೆಲಸವಾಗಿದೆ. ಕಾಲು ಇಡಲು ಕೂಡ ಜಾಗ ಚಿಕ್ಕದಾಗಿದೆ. ಹಾಗೂ ಮತ್ತೊಂದು ಕಡೆ ಆಳವಾದ ಪ್ರಪಾತ ಎದುರಾಗುತ್ತದೆ. ನಂತರ ಮುಂದುವರೆದರೆ ಬೆಟ್ಟದ ಮೇಲೆ ಗಂಗಾಧರೇಶ್ವರನ ದೇವಾಲಯ ನೋಡಬಹುದಾಗಿದೆ. ಇಲ್ಲಿರುವ ಮತ್ತೊಂದು ಆಕರ್ಷಣೆ ಎಂದರೆ ಬೆಟ್ಟದ ತುದಿಯಲ್ಲಿ ಕಟ್ಟಿರುವ ಬೆಳ್ಳಿ ಗಂಟೆಗಳು. ಈ ಗಂಟೆಗಳನ್ನು ಕಟ್ಟಿದವರು ಎಂಟೆದೆಯ ಬಂಟರೇ ಇರಬೇಕು. ಇಲ್ಲಿ ನೋಡಬೇಕಾದ ಮತ್ತೊಂದು ಜಾಗ ನಾಟ್ಯರಾಣಿ ಶಾಂತಲೆಯು ಕೆಳಗೆ ಬಿದ್ದ ಜಾಗ. ಇಲ್ಲಿ ಶ್ರೀ ಒನ್ನದ ಹೊನ್ನಾದೇವಿ ದೇವಸ್ಥಾನವು ಅಷ್ಟೇ ಪ್ರಮುಖವಾದ ದೇವಸ್ಥಾನವಾಗಿದೆ. ಶ್ರೀ ಗಂಗಾಧರೇಶ್ವರ ಸ್ವಾಮಿ, ಶ್ರೀ ಹೊನ್ನಾದೇವಿ ದೇವಸ್ಥಾನಗಳು ಗವಿಗಳಲ್ಲಿ ಇವೆ. ಪ್ರತಿ ವರ್ಷ ಜನವರಿ ತಿಂಗಳಿನ ಸಂಕ್ರಾಂತಿ ಹಬ್ಬದ ದಿನ ಎರಡೂ ದೇವರುಗಳಿಗೆ ವಿವಾಹ ಮಹೋತ್ಸವವನ್ನು ಮಾಡಲಾಗುತ್ತದೆ. ಆ ದಿನ ಮುಂಜಾನೆ ಬೆಟ್ಟದ ಮೇಲಿನ ಎರಡು ದೊಡ್ಡ ಕಂಬಗಳ ಕಲ್ಲಿನಿಂದ ಕಲ್ಲಿನ ಕೆಳಗೆ ಗಂಗಾ ಜಲವು ಹೊರಹೊಮ್ಮುತ್ತದೆ. ಅದೇ ಜಲವನ್ನು ವಾದ್ಯಗೋಷ್ಠಿಗಳ ಸಹಿತದೊಂದಿಗೆ ತಂದು ಅದೇ ಪವಿತ್ರವಾದ ನೀರಿನಿಂದ ಶ್ರೀ ಹೊನ್ನಾದೇವಿಯನ್ನು ಶ್ರೀ ಗಂಗಾಧರೇಶ್ವರನಿಗೆ ಧಾರೆ ಎರೆದು ಕೊಡಲಾಗುತ್ತದೆ. ಇಲ್ಲಿ ಶಂಕರಾಚಾರ್ಯರ ಶಾಖಾ ಮಠವಿರುತ್ತದೆ. ಶಾರದಾಂಬೆಯ ದೇವಸ್ಥಾನವಿರುತ್ತದೆ. ತೋಪಿನ ಗಣೇಶ ಬೃಹದಾಕಾರದಲ್ಲಿ ಇರುತ್ತದೆ. ನೂರ ಎಂಟು ಲಿಂಗಗಳನ್ನುಳ್ಳ ಅಗಸ್ತ್ಯರ ಅಗಸ್ತ್ಯರ ದೇವಸ್ಥಾನವೂ ಇರುತ್ತದೆ. ಪಾತಾಳಗಂಗೆ ಇದ್ದು ಸದಾ ನೀರಿನಿಂದ ತುಂಬಿರುತ್ತದೆ.
ವಿಚಿತ್ರವೆಂದರೆ ಇಲ್ಲಿ ಮಳೆಗಾಲದಲ್ಲಿ ನೀರು ಆಳಕ್ಕೆ ಹೋಗಿರುತ್ತದೆ, ಬೇಸಿಗೆಯಲ್ಲಿ ನೀರು ಹೆಚ್ಚಾಗಿ ಮೇಲಕ್ಕೆ ಬರುತ್ತದೆ. ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ಒಂದೊಂದು ದಿಕ್ಕಿನಿಂದ ಒಂದೊಂದು ಆಕಾರದಲ್ಲಿ ಗೋಚರಿಸುವ ಶಿವಗಂಗೆ ಬೆಟ್ಟ ಸಕಲ ಚರಾಚರಗಳಲ್ಲಿಯೂ ಸೃಷ್ಟಿಕರ್ತನ ಸಾನ್ನಿಧ್ಯವಿದೆ ಎಂಬ ಭಗವದ್ಗೀತೆಯನ್ನು ನೆನಪಿಸುವುದು ಶಿವಗಂಗೆಯ ಮತ್ತೊಂದು ವೈಶಿಷ್ಟ್ಯ. ಶಿವಗಂಗೆ ಬೆಟ್ಟವನ್ನು ಉತ್ತರದಿಂದ ನೋಡಿದರೆ ಸರ್ಪದಂತೆಯೂ, ದಕ್ಷಿಣದಿಂದ ಗಣೇಶನಂತೆಯೂ, ಪೂರ್ವದಿಂದ ನಂದಿಯಂತೆಯೂ, ಪಶ್ಚಿಮದಿಂದ ಲಿಂಗದಂತೆಯೂ ಕಾಣುತ್ತದೆ. ಹಿಂದೆ ಈ ಸ್ಥಳವು ಹೊಯ್ಸಳ ರಾಜರ ನಿಯಂತ್ರಣದಲ್ಲಿ ಇತ್ತು ಮತ್ತು ವಿಷ್ಣುವರ್ಧನನ ಪತ್ನಿ ರಾಣಿ ಶಾಂತಲಾ ಅವರು ಮಗನಿಗೆ ಜನ್ಮ ನೀಡಲಿಲ್ಲ ಎಂಬ ಖಿನ್ನತೆಯಿಂದ ಅವರು ಈ ಬೆಟ್ಟದಲ್ಲೇ ಆತ್ಮಹತ್ಯೆ ಮಾಡಿಕೊಂಡರು. ಏಕೆಂದರೆ ಅವರ ಮತ್ತು ಆ ಸ್ಥಳವನ್ನು ಶಾಂತಲಾ ಡ್ರಾಪ್ ಎಂದು ಕರೆಯುತ್ತಾರೆ. ಹದಿನಾರನೇ ಶತಮಾನದಲ್ಲಿ ಈ ಗುಡ್ಡವು ಶಿವಪ್ಪ ನಾಯಕನ ಕೋಟೆಯಾಯಿತು. ಮುಂದೆ ಬೆಂಗಳೂರಿನ ಸಂಸ್ಥಾಪಕ ಮಾಗಡಿ ಕೆಂಪೇಗೌಡ ಕೋಟೆಯನ್ನು ಸುಧಾರಿಸಿದರು ಮತ್ತು ಈ ಕೋಟೆಯಲ್ಲಿ ತನ್ನ ನಿಧಿಯ ಭಾಗವನ್ನು ಉಳಿಸಿಕೊಂಡರು. ಶಿವಗಂಗೆ ಬೆಟ್ಟದಲ್ಲಿ ಕುಮದ್ವತಿ ನದಿಯ ಮೂಲವಿದೆ. ಇದು ಅರ್ಕಾವತಿ ನದಿಯ ಉಪನದಿಯಾಗಿದೆ. ಬೆಂಗಳೂರಿನ ಗ್ರಾಮೀಣ ಜಿಲ್ಲೆಯ ನೆಲಮಂಗಲ ತಾಲೂಕು ಮತ್ತು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಕೆಲವು ಭಾಗಗಳಲ್ಲಿ ನಾನೂರ ಅರವತ್ತು ಕಿಲೋಮೀಟರ್ ದೂರ ಕುಮದ್ವತಿ ನದಿ ಹರಿಯುತ್ತದೆ. ನದಿಯು ಜಲಾನಯನ ಪ್ರದೇಶದ ಎಲ್ಲ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಮೂಲವಾಗಿದೆ. ಶಿವಗಂಗೆ ಬೆಟ್ಟವು ಶಿವಲಿಂಗದ ಆಕಾರದಲ್ಲಿದೆ. ಇದು ಹಿಂದೂ ಧರ್ಮದ ಪ್ರಮುಖ ದೇವಾಲಯ ದೇವತೆಗಳಲ್ಲಿ ಒಬ್ಬನಾದ ಶಿವನ ಸಂಕೇತವಾಗಿದೆ. ಈ ಬೆಟ್ಟವು ಬಂಡೆಗಳ ಮೂಲಕ ಹರಿಯುವ ನೈಸರ್ಗಿಕ ಬುಗ್ಗೆಯನ್ನು ಹೊಂದಿದ್ದು, ಶಿವನ ಕೂದಲಿನಿಂದ ಹುಟ್ಟಿಕೊಂಡಿದೆ ಎಂದು ನಂಬಲಾದ ಗಂಗಾ ನದಿಯನ್ನು ಹೋಲುತ್ತದೆ. ಆದ್ದರಿಂದ ಶಿವಗಂಗೆ ಎಂಬ ಹೆಸರು ಬಂದಿದೆ. ಇದರ ಅರ್ಥ ಶಿವನ ಗಂಗಾ ಎಂದು ಕೂಡ ಕರೆಯಲಾಗುತ್ತದೆ. ಶಿವಗಂಗೆ ಬೆಟ್ಟವು ಪೂಜಾ ಸ್ಥಳ ಮಾತ್ರವಲ್ಲ, ಸಾಹಸಮಯ ಸ್ಥಳವೂ ಆಗಿದೆ. ಈ ಬೆಟ್ಟವು ಹಲವಾರು ಚಾರಣ ಹಾದಿಗಳನ್ನು ಹೊಂದಿದ್ದು, ಅವು ವಿವಿಧ ದೇವಾಲಯಗಳು ಮತ್ತು ಮೇಲ್ಭಾಗದ ಆಕರ್ಷಣೆಗಳಿಗೆ ಕಾರಣವಾಗುತ್ತದೆ. ಚಾರಣ ಮಾರ್ಗಗಳು ಕಡಿದಾದ ಏರಿಕೆಗಳು, ಕಿರಿದಾದ ಹಾದಿಗಳು ಮತ್ತು ಬಂಡೆಗಳ ಭೂಪ್ರದೇಶಗಳನ್ನು ಒಳಗೊಂಡಿರುವುದರಿಂದ ಸವಾಲಿನ ಮತ್ತು ರೋಮಾಂಚನಕಾರಿಯಾಗಿದೆ. ಸುತ್ತಮುತ್ತಲಿನ ಭೂದೃಶ್ಯ, ನೈಸರ್ಗಿಕ ರಚನೆಗಳು ಮತ್ತು ವನ್ಯಜೀವಿಗಳ ಅದ್ಭುತ ನೋಟಗಳು ವೀಕ್ಷಿಸಲು ನಿಮಗೆ ಅವಕಾಶ ಸಿಗುವುದರಿಂದ ಚಾರಣ ಅನುಭವವು ಪ್ರತಿಫಲದಾಯಕವಾಗಿದೆ. ಶಿವಗಂಗೆ ಬೆಟ್ಟದ ಬಗ್ಗೆ ನೀವು ತಿಳಿ ತಿಳಿದುಕೊಳ್ಳಬೇಕಾದ ಎಲ್ಲವನ್ನು ಅದರಲ್ಲಿ ಚಾರಣ ಅವಕಾಶಗಳು, ದೇವಾಲಯಗಳು, ಹತ್ತಿರದ ಆಕರ್ಷಣೆಗಳು ಮತ್ತು ಪ್ರಯಾಣ ಸಲಹೆಗಳು ಸೇರಿವೆ. ಶಿವಗಂಗೆಯಲ್ಲಿ ಚಾರಣ. ಜನರು ಶಿವಗಂಗೆ ಬೆಟ್ಟಕ್ಕೆ ಭೇಟಿ ನೀಡಲು ಪ್ರಮುಖ ಕಾರಣವೆಂದರೆ ಅದರ ಚಾರಣ ಮತ್ತು ಬಂಡೆ ಹತ್ತುವ ಅವಕಾಶಗಳನ್ನು ಆನಂದಿಸುವುದು. ಬೆಟ್ಟವು ಹಲವಾರು ಚಾರಣ ಹಾದಿಗಳನ್ನು ಹೊಂದಿದ್ದು, ಅವು ಕಷ್ಟದ ಮಟ್ಟ, ಅವಧಿ ಮತ್ತು ದೂರದಲ್ಲಿ ಬದಲಾಗುತ್ತವೆ. ಬೆಟ್ಟದ ಬುಡದಿಂದ ಪ್ರಾರಂಭವಾಗಿ ಬೆಟ್ಟದ ಅತ್ಯುನ್ನತ ಸ್ಥಳದಲ್ಲಿ ನೆಲೆಗೊಂಡಿರುವ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗುವ ಹಾದಿಯು ಅತ್ಯಂತ ಜನಪ್ರಿಯ ಹಾದಿಯಾಗಿದೆ. ಈ ಹಾದಿಯು ಸುಮಾರು ಮೂರು ಕಿಲೋಮೀಟರ್ ಉದ್ದವಿದ್ದು, ಪೂರ್ಣಗೊಳ್ಳಲು ಸುಮಾರು ಎರಡು ಗಂಟೆಗಳು ತೆಗೆದುಕೊಳ್ಳುತ್ತದೆ. ಈ ಚಾರಣ ಹಾದಿ ಸುಲಭವಲ್ಲ, ಏಕೆಂದರೆ ಇದರಲ್ಲಿ ಕಲ್ಲು ಅಥವಾ ಲೋಹದಿಂದ ಮಾಡಿದ ಸಾವಿರದ ಇನ್ನೂರಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಕೆಲವು ಮೆಟ್ಟಿಲುಗಳು ಕಡಿದಾದ ಮತ್ತು ಜಾರುವಂತಹವು, ಆದ್ದರಿಂದ ನೀವು ಜಾಗರೂಕತೆ ಇರಬೇಕಾಗುತ್ತದೆ ಮತ್ತು ಸರಿಯಾದ ಬೂಟುಗಳನ್ನು ಧರಿಸಬೇಕು. ಹಾದಿಯಲ್ಲಿ ಕೆಲವು ಕಿರಿದಾದ ಮತ್ತು ಕಲ್ಲಿನ ವಿಭಾಗಗಳಿವೆ. ಅವುಗಳಲ್ಲಿ ಹಗ್ಗಗಳು ಅಥವಾ ಸರಪಳಿಗಳ ಸಹಾಯದಿಂದ ಹತ್ತಲು ನಿಮಗೆ ಅಗತ್ಯವಿರುತ್ತದೆ. ವಾರಾಂತ್ಯ ಮತ್ತು ರಜಾದಿನಗಳಲ್ಲಿ ಬೆಟ್ಟಕ್ಕೆ ಹೆಚ್ಚಿನ ಜನರು ಹಾದು ಬರುತ್ತಾರೆ. ಈ ಚಾರಣದ ಹಾದಿಯು ಅಚ್ಚರಿಗಳನ್ನು ಮತ್ತು ಅದ್ಭುತಗಳಿಂದ ಕೂಡಿದೆ. ದಾರಿಯುದ್ದಕ್ಕೂ ನೀವು ವಿವಿಧ ಪ್ರಾಣಿಗಳು ಮತ್ತು ವಸ್ತುಗಳನ್ನು ಹೋಲುವ ಹಲವಾರು ನೈಸರ್ಗಿಕ ರಚನೆಗಳನ್ನು ನೋಡುತ್ತೀರಿ. ಉದಾಹರಣೆಗಳಿಗೆ ಗೂಳಿಯ ತಲೆ, ಆನೆಯ ಸೊಂಡಿಲು, ಆಮೆ ಚಿಪ್ಪು ಇತ್ಯಾದಿ. ಬೆಟ್ಟದ ಸೌಂದರ್ಯವನ್ನು ಹೆಚ್ಚಿಸುವ ಕೆಲವು ಗುಹೆಗಳು ಮತ್ತು ಸಣ್ಣ ಪುಟ್ಟ ಝರಿಗಳು ಸಹ ನೀವು ನೋಡಬಹುದು. ನಿಮ್ಮ ಆಹಾರ ವಸ್ತುಗಳು ಅಥವಾ ವಸ್ತುಗಳನ್ನು ಕಸಿದುಕೊಳ್ಳಲು ಪ್ರಯತ್ನಿಸುವ ಕೆಲವು ಮಂಗಗಳನ್ನು ಸಹ ನೀವು ಇಲ್ಲಿ ನೋಡಬಹುದು. ಆದ್ದರಿಂದ ಜಾಗರೂಕತೆಯಿಂದ ಇರಿ ಮತ್ತು ಅವುಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರಿಸಿ. ಈ ಟ್ರೆಕ್ಕಿಂಗ್ ಹಾದಿಯು ಎಲ್ಲ ಶ್ರಮ ಮತ್ತು ಸವಾಲಿಗೆ ಯೋಗ್ಯವಾಗಿದೆ, ಏಕೆಂದರೆ ಇದು ಸುತ್ತಮುತ್ತಲಿನ ಭೂದೃಶ್ಯದ ಉಸಿರುಕಟ್ಟುವ ನೋಟಗಳನ್ನು ನಿಮಗೆ ನೀಡುತ್ತದೆ. ನೀವು ಹಸಿರು ಹೊಲಗಳು ಮತ್ತು ಬೆಟ್ಟಗಳು, ಸರೋವರಗಳು, ಹಳ್ಳಿಗಳು ಮತ್ತು ಕಾಡುಗಳನ್ನು ನೋಡಿರುತ್ತೀರಿ. ಅದು ಸುಂದರವಾದ ದೃಶ್ಯಾವಳಿಯನ್ನು ಸೃಷ್ಟಿಸುತ್ತದೆ. ಸೃಷ್ಟಿತವಾದ ದಿನದಂದು ಬೆಂಗಳೂರಿನ ನಗರದ ದಿ ದಿಗಂತವನ್ನು ಸಹ ನೀವು ನೋಡಿರುತ್ತೀರಿ. ತಾಜಾ ಗಾಳಿ ಮತ್ತು ನೈಸರ್ಗಿಕ ಸೌಂದರ್ಯದಿಂದ ನೀವು ಉಲ್ಲಾಸ ಮತ್ತು ನವಯೌವನ ಪಡೆಯುತ್ತೀರಿ. ಈ ಚಾರಣದ ಹಾದಿಯು ಶಿವನಿಗೆ ಅರ್ಪಿತವಾದ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಕೊನೆಗೊಳ್ಳುತ್ತದೆ. ಈ ದೇವಾಲಯವು ಒಂದೇ ಬಂಡೆಯಿಂದ ಕೆತ್ತಲಾದ ಶಿವನ ಬುಲ್ಮೌಂಟ್ ಆಗಿರುವ ನಂದಿಯ ಬೃಹತ್ ಪ್ರತಿಮೆಯನ್ನು ಹೊಂದಿದೆ. ಈ ಪ್ರತಿಮೆಯು ಸುಮಾರು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವಿದ್ದು, ಭಾರತದ ಅತಿದೊಡ್ಡ ಏಕಶಿಲಾ ಶಿಲೆಯ ನಂದಿ ಪ್ರತಿಮೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ದೇವಾಲಯವು ಚಂದ್ರನ ಹಂತಗಳಿಗೆ ಅನುಗುಣವಾಗಿ ಬಣ್ಣವನ್ನು ಬದಲಾಯಿಸುವ ಶಿವಲಿಂಗವನ್ನು ಸಹ ಹೊಂದಿದೆ.
ಈ ದೇವಾಲಯವು ಪೂಜಾ ಸ್ಥಳ ಮಾತ್ರವಲ್ಲದೆ ನಿಗೂಢ ಸ್ಥಳವೂ ಆಗಿದೆ. ದೇವಾಲಯಕ್ಕೆ ಸಂಬಂಧಿಸಿದ ಹಲವಾರು ದಂತಕಥೆಗಳು ಮತ್ತು ಕಥೆಗಳನ್ನು ಇದನ್ನು ಇನ್ನಷ್ಟು ಕುತೂಹಲಕಾರಿಯಾಗಿಸುತ್ತವೆ. ಅಂತಹ ಒಂದು ದಂತಕಥೆ ಎಂದರೆ ದೇವಾಲಯವನ್ನು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯದೊಂದಿಗೆ ಸಂಪರ್ಕಿಸುವ ರಹಸ್ಯ ಸುರಂಗವಿದೆ. ಇನ್ನೊಂದು ದಂತಕಥೆ ಎಂದರೆ ದೇವಾಲಯದಲ್ಲಿ ಬೆಣ್ಣೆ ದೀಪವಿದ್ದು ಅದು ಯಾವುದೇ ಎಣ್ಣೆ ಅಥವಾ ಬತ್ತಿ ಇಲ್ಲದೆ ನಿರಂತರವಾಗಿ ಉರಿಯುತ್ತದೆ. ದೇವಾಲಯವು ಪ್ರತಿದಿನ ಬೆಳಗ್ಗೆ ಆರರಿಂದ ಎಂಟರ ಗಂಟೆ ಎಂಟು ಗಂಟೆಯವರೆಗೆ ತೆರೆದಿರುತ್ತದೆ. ಪ್ರವೇಶ ಶುಲ್ಕ ಪ್ರತಿ ವ್ಯಕ್ತಿಗೆ ಹತ್ತು ರೂಪಾಯಿ. ಶಿವಗಂಗೆಯಲ್ಲಿರುವ ದೇವಾಲಯಗಳು. ಶಿವಗಂಗೆ ಬೆಟ್ಟವು ಸಾಹಸಮಯ ಸ್ಥಳ ಮಾತ್ರವಲ್ಲದೆ ಇತಿಹಾಸ ಮತ್ತು ಆಧ್ಯಾತ್ಮಿಕ ಸ್ಥಳವೂ ಆಗಿದೆ. ಈ ದೆ ಈ ಬೆಟ್ಟವು ವಿವಿಧ ಅವಧಿಗಳು ಮತ್ತು ರಾಜವಂಶಗಳಿಗೆ ಸೇರಿದ ಹಲವಾರು ದೇವಾಲಯಗಳನ್ನು ಹೊಂದಿದೆ. ಈ ದೇವಾಲಯಗಳು ವಿಭಿನ್ನ ದೇವರು ಮತ್ತು ದೇವತೆಗಳಿಗೆ ಸಮರ್ಪಿತವಾಗಿದ್ದು ಅವುಗಳದ್ದೇ ಆದ ಮಹತ್ವ ಮತ್ತು ಕಥೆಗಳನ್ನು ಹೊಂದಿವೆ. ಈ ದೇವಾಲಯವು ಇಂದಿನ ಕಾಲದ ವಾಸ್ತುಶಿಲ್ಪ ಮತ್ತು ಕಲಾತ್ಮಕ ಶ್ರೇಷ್ಠತೆಗೆ ಉದಾಹರಣೆಗಳಾಗಿವೆ. ಶಿವಗಂಗೆ ಬೆಟ್ಟದಲ್ಲಿ ನೀವು ಭೇಟಿ ನೀಡಬಹುದಾದ ಪ್ರಮುಖ ದೇವಾಲಯಗಳು ಒಳಕಲ್ ತೀರ್ಥ, ಪಾತಾಳಗಂಗೆ, ಹೊನ್ನಾದೇವಿ ದೇವಸ್ಥಾನ. ಒಳಕಲ್ ತೀರ್ಥ. ಈಗ ನೀವು ನೋಡ್ತಾ ಇರೋದು ಒಳಕಲ್ ತೀರ್ಥ. ಹೀಗೆ ಕೆಳೆದು ಇಳಿದೆ ಸಾಗಿದರೆ ಒಳಕಲ್ಲಿನ ಹಾಗೆ ಇರುವ ಒಂದು ಬಂಡೆಯ ಆಕೃತಿ ಕಾಣುತ್ತದೆ. ಅದರಲ್ಲಿ ನೀವು ಕೈ ಹಾಕಿ ತೀರ್ಥವನ್ನು ಮುಟ್ಟಬೇಕಾಗ್ತದೆ. ಮುಂದೆ ಕಾಣುತ್ತಿರುವ ವಿಗ್ರಹ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹವಾಗಿದೆ. ಶಿವಲಿಂಗ. ಮೆಟ್ಲುಗಳನ್ನು ಎತ್ತುಕೊ ಹತ್ತುಕೊಂಡು ಹೋಗಬೇಕಾಗಿರುತ್ತದೆ. ಶಿವಲಿಂಗವನ್ನು ದರ್ಶನ ಮಾಡಿಕೊಂಡು ಹಾಗೆ ಮುಂದಕ್ಕೆ ಸಾಗಿದರೆ ಒಳಕಲ್ ತೀರ್ಥ ನಮಗೆ ಕಾಣುತ್ತದೆ. ವೀರಭದ್ರೇಶ್ವರ ಸ್ವಾಮಿ, ಶ್ರೀ ವಿಘ್ನೇಶ್ವರ ಸ್ವಾಮಿ. ನೋಡಿ, ಇದೇ ಒಳಕಲ್ ತೀರ್ಥ. ಪ್ರತಿಯೊಬ್ಬರು ತಮ್ಮ ಕೈಯನ್ನು ಅದರೊಳಗಡೆ ಹಾಕಿ ತೀರ್ಥವನ್ನು ಪಡೆದುಕೊಳ್ಬೇಕಾಗುತ್ತದೆ.
ಹಾಗೆ ಮುಂದಕ್ಕೆ ಸಾಗಿದರೆ ಮಂಟಪಗಳು ಹಾಗೂ ಕೋಟೆಯ ಆಕೃತಿಯ ಗೋಡೆಗಳು ನಮಗೆ ಕಾಣುತ್ತದೆ. ದೊಡ್ಡ ದೊಡ್ಡ ಬಂಡೆಗಳು ಕೈ ಬೀಸಿ ಚಾರಣವನ್ನು ಸುಂದರ ಹಾಗೂ ಸಾಹಸಮಯ ಚಾರಣಕ್ಕೆ ಅನುವು ಮಾಡಿಕೊಡುತ್ತದೆ. ಶಿವ ಪಾರ್ವತಿಯ ವಿಗ್ರಹ ಹಾಗೂ ಮುಂದೆ ನಂದಿಯ ವಿಗ್ರಹವನ್ನು ಹೊಸದಾಗಿ ಈ ಬೆಟ್ಟದಲ್ಲಿ ಮಾಡಿದ್ದಾರೆ. ಅರ್ಧ ಬೆಟ್ಟ ನಾವು ತಲುಪಿದ್ದೀವಿ. ಇನ್ನು ಅರ್ಧ ಬೆಟ್ಟವನ್ನು ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ಕಡಿದಾದ ಮೆಟ್ಟಿಲುಗಳು ಹಾಗೂ ಸ್ವಲ್ಪ ಪ್ರಪಾತ ಥರ ಇರುವ ಜಾಗಗಳಲ್ಲಿ ತಲುಪಬೇಕಾಗುತ್ತದೆ. ಕೆಲವು ಕಡೆ ಮೆಟ್ಟಿಲುಗಳಿರುತ್ತದೆ, ಕೆಲವು ಕಡೆ ಕಲ್ಲಿನ ಬಂಡೆಗಳು ಕೂಡಿರುತ್ತವೆ. ಹತ್ತೋದಕ್ಕೆ ಕಬ್ಬಿಣದ ಸಹಪಟ್ಟಿಯನ್ನು ನಿರ್ಮಿಸಿದ್ದಾರೆ. ಅದರ ಸಹಾಯದಿಂದ ನಾವು ಬೆಟ್ಟದ ಮೇಲ್ಭಾಗಕ್ಕೆ ತಲುಪಬಹುದಾಗಿದೆ. ಸುತ್ತಲ ಪ್ರಕೃತಿಯ ಸೌಂದರ್ಯ ಇನ್ನಷ್ಟು ಬೆಟ್ಟದಲ್ಲಿ ಹೆಚ್ಚು ಮಾಡುತ್ತದೆ. ಒಬ್ಬೊಬ್ಬರೇ ಇಲ್ಲಿಂದ ಮೇಲಕ್ಕೆ ಒಬ್ಬೊಬ್ಬರೇ ಎತ್ತಬೇಕಾಗುತ್ತದೆ ಬೆಟ್ಟವನ್ನು, ಏಕೆಂದರೆ ಜಾಗ ಬಹಳ ಚಿಕ್ಕದಾಗಿರುತ್ತದೆ. ನಿಧಾನವಾಗಿ ಆರಾಮಾಗಿ ಬೆಟ್ಟವನ್ನು ನಾವು ಹತ್ತಬಹುದಾಗಿದೆ. ಸೂರ್ಯ ಇನ್ನೇನು ಉದಯಿಸ್ತಿದ್ದಾನೆ. ಮುಂಜಾನೆ ನೀವು ಬೇಗ ಬಂದರೆ ಸೂರ್ಯೋದಯವನ್ನು ಸಹ ಇಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ. ದೂರದಲ್ಲಿ ಕಾಣುತ್ತಿರುವುದು ಸುತ್ತೋ ಬಸವಣ್ಣ. ಸುತ್ತೋ ಬಸವಣ್ಣನ ನಾವು ನಿಧಾನವಾಗಿ ತಲುಪಿ ಬಸವಣ್ಣನ ಮೇಲೆ ಸುತ್ತಬೇಕಾಗುತ್ತದೆ. ಏಕೆಂದರೆ ಸ್ಥಳಾವಕಾಶ ಬಹಳ ಕಮ್ಮಿ ಇದೆ. ಕೆಳಗೆ ನೋಡಿದರೆ ಪ್ರಪಾತವು ಎದುರಾಗುತ್ತದೆ. ಮೆಟ್ಟಿಲುಗಳು ಸಹ ಇಲ್ಲಿ ಬಹಳ ಚಿಕ್ಕದಾಗಿ ಮಾಡಿಕೊಡಲಾಗಿದೆ.
ನೋಡಿ, ಬೆಟ್ಟದ ಮೇಲ್ಭಾಗಕ್ಕೆ ನಾವೀಗ ತಲುಪಿದ್ದೀವಿ. ಜನ ಎಲ್ಲ ಬಂದು ಸೇರಿದ್ದಾರೆ. ಈಗ ನೀವು ನೋಡ್ತಾ ಇರುವಂಥದ್ದು ಎರಡು ಕಂಬಗಳು. ಈ ಕಂಬಗಳಿಗೂ ಒಂದು ದೊಡ್ಡ ಕಥೆಯು ಸಹ ಇದೆ. ಈ ಕಂಬದ ಕೆಳಗೆ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಎಂದು ಗಂಗೋಜಲ ಉದ್ಭವವಾಗುತ್ತದೆ. ವರ್ಷಕ್ಕೆ ಒಂದೇ ಬಾರಿ. ಈ ಬಂಡೆಯ ಕೆಳಗಡೆ ನೋಡಿ ನೋಡ್ತಾ ಇದ್ದೀರಲ್ಲ ನೀವು, ಈಗ ಈ ಬಂಡೆಯ ಕೆಳಗಡೆ ಗಂಗಾಜಲ ಉದ್ಭವವಾಗುತ್ತದೆ ವರ್ಷಕ್ಕೆ ಒಂದೇ ಬಾರಿ. ಈ ಕಂಬಗಳು ಕೆಳಗೆ ಒಂದು ಕರ್ಚೀಫ್ನ ಒಂದು ಕಡೆಯಿಂದ ಹಾಕಿ ಮತ್ತೊಂದು ಕಡೆ ಎಳೆದರೆ ಕರ್ಚೀಫ್ ಬರ್ತದೆ. ಅಂದರೆ ಯಾವುದೇ ತರಹ ಸಿಮೆಂಟ್ ಅಥವಾ ಇನ್ಯಾವುದೇ ಥರ ಸುಣ್ಣವನ್ನು ಬಳಕೆ ಮಾಡದೆ ಕಂಬಗಳು ತನ್ನಷ್ಟಕ್ಕೆ ತಾನೇ ನಿಂತಿದೆ. ಎಷ್ಟೇ ಗಾಳಿ, ಸಿಡಿಲು, ಮಳೆ, ಗುಡುಗು ಎಂಥದ್ದೇ ಬಂದರೂ ಈ ಕಂಬ ಸ್ವಲ್ಪವೂ ಜರುಗೋದಿಲ್ಲ. ಬಹಳ ಅದ್ಭುತ ಮತ್ತು ಪವಾಡ ಅನಿಸುತ್ತದೆ. ಈ ಕಂಬಗಳಿಗೂ ಏನೋ ಒಂದು ದೈವಿಕ ಶಕ್ತಿ ಇದೆ ಅಂತ ಇಲ್ಲಿ ಜನ ನಂಬಿದ್ದಾರೆ. ಈ ಎರಡು ಕಂಬಗಳೇ ಬಹಳ ಆಕರ್ಷಣೀಯವಾಗಿದೆ. ಬೆಟ್ಟದ ಮೇಲ್ಭಾಗಕ್ಕೆ ತಲುಪಿದರೆ ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಸುತ್ತಮುತ್ತಲಿನ ಕೆರೆಗಳು, ಗ್ರಾಮಗಳು, ಮರಗಳು ಹಾಗೂ ಆಕಾಶಕ್ಕೆ ಹೊಂದಿಕೊಂಡಂತೆ ಮೋಡಗಳು, ತಣ್ಣನೆಯ ಗಾಳಿ, ಆಹಾ, ಸ್ವರ್ಗವನ್ನೇ ನೋಡಿ ಕಣ್ತುಂಬಿಕೊಂಡಂತೆ ಕಾಣುತ್ತದೆ. ಗಿರಿಗಂಗಾಧರೇಶ್ವರ ದೇವಾಲಯ. ಬೆಟ್ಟದ ತಪ್ಪಲಿನಲ್ಲಿ ಇರುವ ಗಿರಿಗಂಗಾಧರೇಶ್ವರ ದೇವಾಲಯವನ್ನು ನಾವು ಈಗ ನೋಡುತ್ತಿದ್ದೇವೆ. ಈ ದೇವಾಲಯದಲ್ಲಿ ಪ್ರತಿನಿತ್ಯವೂ ಮುಂಜಾನೆ ಪೂಜೆಯಾಗುತ್ತದೆ. ಈ ದೇವಾಲಯವು ಬಹಳ ಪ್ರಾಚೀನ ಹಳೆಯ ದೇವಾಲಯವಾಗಿದೆ. ಹಾಗೆ ಬೆಟ್ಟದ ಮೇಲೆ ಶ್ರೀ ಗಿರಿ ವೀರಭದ್ರೇಶ್ವರ ಸ್ವಾಮಿಯ ದೇವಾಲಯವೂ ಸಹ ನಾವು ಕಾಣಬಹುದಾಗಿದೆ.
ನವಗ್ರಹ ಮಂಟಪವನ್ನು ಇಲ್ಲಿ ಮಾಡಲಾಗಿದೆ. ಕೂಲ್ ಡ್ರಿಂಕ್ಸ್, ಸೌತೆಕಾಯಿ, ಮಜ್ಜಿಗೆ, ತಂಪಾದ ಪಾನೀಯಗಳು ಬೆಟ್ಟದ ಮೇಲೂ ಸಹ ನಮಗೆ ದೊರೆಯುತ್ತದೆ. ಶಿವಗಂಗೆ ಬೆಟ್ಟದ ಇತಿಹಾಸವನ್ನು ಕುರಿತು ಪ್ರವಾಸೋದ್ಯಮ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲೆ ಇಲಾಖೆಯಿಂದ ಕಲ್ಲಿನ ಮೇಲೆ ಬರೆಯಲಾಗಿದೆ. ಇಲ್ಲಿ ಕಲ್ಯಾಣಿಯನ್ನು ಸಹ ನಾವು ನೋಡಬಹುದಾಗಿದೆ. ಕಲ್ಯಾಣಿಯು ಬಹಳ ದೊಡ್ಡದಾಗಿ ಸುತ್ತಲೂ ನಾಲ್ಕು ಮಂಟಪಗಳಿಂದ ಕೂಡಿದೆ. ಈ ಕಲ್ಯ ಕಲ್ಯಾಣಿ ಮೀನುಗಳಲ್ಲಿ ಮೀನುಗಳನ್ನು ಸಹ ನಾವು ನೋಡಬಹುದಾಗಿದೆ. ತುಂಬ ಪ್ರಶಾಂತತೆ ವಾತಾವರಣದಿಂದ ಕೂಡಿದೆ. ಈ ಎಲ್ಲ ಮಾಹಿತಿಗಳು ಶಿವಗಂಗೆ ಬೆಟ್ಟದಲ್ಲಿ ನಾವು ಕಣ್ತುಂಬಿಕೊಳ್ಳಬಹುದಾಗಿದೆ. ಶಿವಗಂಗೆ ಬೆಟ್ಟ ಒಂದು ಅದ್ಭುತ ಚಾರಣ ಪ್ರಿಯರಿಗೆ ಹೇಳಿ ಮಾಡಿಸಿದಂತಿದೆ ಹಾಗೂ ದೇವರ ದರ್ಶನಕ್ಕೂ.